ಈ ಕೃತಿಯು ಭಾರತೀಯ ಸಂಸ್ಕೃತಿಯ ಜೀವಾತ್ಮ. ಯುಗ ಯುಗಗಳು ಕಳೆದರೂ ಇದರ ವಿಶೇಷತೆಗಳು ಕುಗ್ಗುವುದಿಲ್ಲ. ಮಹರ್ಷಿ ವಾಲ್ಮೀಕಿಯ ಅದ್ಭುತ ಬರಹದಿಂದ ಇದು ನಮ್ಮ ಹೃದಯದಲ್ಲಿ ಆಳವಾಗಿ ಉಳಿದುಕೊಳ್ಳುತ್ತದೆ. ಇದು ಹಿಂದೂ ಸಾಹಿತ್ಯದ ಅಮೂಲ್ಯ ರತ್ನ. ದೈವೀಯ ಕಥೆ, ನೀತಿಗಳು ಮತ್ತು ಮಾನವ ಸಾಧನೆಯ ಚಿತ್ರಣವು ಇದರಲ್ಲಿ ಸುಂದರವಾಗಿ ಬಣ್ಣಿಸಲ್ಪಟ್ಟಿದೆ. ಹಿಂದೂ ಸಾಹಿತ್ಯದ ಅತ್ಯಮೂಲ್ಯ ರತ್ನವೆಂದು ಕರೆಯಲ್ಪಟ್ಟಿರುವ ಈ ಕೃತಿಯ ಹೆಸರು ಮಹರ್ಷಿ ವಾಲ್ಮೀಕಿ ವಿರಚಿತ ಸಂಪೂರ್ಣ ರಾಮಾಯಣ. ಇದು ಇಂದಿನ ಕಾಲದಲ್ಲೂ ಪ್ರಸ್ತುತ ಹಾಗೂ ಅಗತ್ಯವಾಗಿದೆ. ಈ ಕೃತಿಯಲ್ಲಿ ಶ್ರೀರಾಮನ ಆದರ್ಶ, ಪರಾಕ್ರಮ ಹಾಗೂ ಧರ್ಮ ಪಾಲನೆಯನ್ನು ಪ್ರತಿಬಿಂಬಿಸುವುದರ ಜೊತೆಯಲ್ಲೇ ಈಗಿನ ಯುವಜನಾಂಗಕ್ಕೆ ರಾಮಾಯಣದ ಅವಶ್ಯಕತೆ ಎಷ್ಟರ ಮಟ್ಟಿಗಿದೆ ಎಂಬುದನ್ನು ಸಾರುತ್ತದೆ. ನೈತಿಕ ಬೆಳವಣಿಗೆ, ಸ್ವಾಭಿಮಾನ ಮತ್ತು ಧೈರ್ಯ, ಸಾಮಾಜಿಕ ಜಾಗರೂಕತೆ, ವಿವೇಕ ಮತ್ತು ತಿಳುವಳಿಕೆ, ಆಧ್ಯಾತ್ಮಿಕ ಅಭಿವೃದ್ಧಿ, ಭಾಷಾ ಮತ್ತು ಸಾಹಿತ್ಯ ಬೆಳವಣಿಗೆ, ರಾಷ್ಟ್ರೀಯ ಚೈತನ್ಯ, ಹೀಗೆ ಸಮಾಜಕ್ಕೆ ಈ ಕೃತಿಯ ಪ್ರಯೋಜನಗಳ ಪಟ್ಟಿಗೆ ಕೊನೆಯೆಂಬುದೇ ಇಲ್ಲ. ಇಂತಹ ಅಮೋಘ ಕೃತಿಯನ್ನು ನಮ್ಮ ದೇಶಕ್ಕೆ ಕೊಡುಗೆಯ ಹಾಗೆ ನೀಡಿರುವ ಮಹರ್ಷಿ ವಾಲ್ಮೀಕಿ ಅವರಿಗೆ ನಾವೆಲ್ಲರೂ ಚಿರಋಣಿಯಾಗಿರಬೇಕು. ವಾಲ್ಮೀಕಿ ರಾಮಾಯಣವು ಏಳು ಖಂಡಗಳನ್ನು ಹೊಂದಿದೆ. ಪ್ರತಿಯೊಂದು ಖಂಡವೂ ಅದ್ಭುತ ಘಟನೆಗಳ ಮತ್ತು ಪಾಠಗಳ ಸಂಗ್ರಹವಾಗಿದೆ. ಬಾಲಕಾಂಡ, ಅಯೋಧ್ಯಾಕಾಂಡ, ಅರಣ್ಯಕಾಂಡ, ಕಿಷ್ಕಿಂಧಾಕಾಂಡ, ಸುಂದರಕಾಂಡ, ಯುದ್ಧಕಾಂಡ ಹಾಗೂ ಉತ್ತರಕಾಂಡ ಇವು ವಾಲ್ಮೀಕಿ ರಾಮಾಯಣದ ಏಳು ಖಂಡಗಳು. ಬಾಲಕಾಂಡದಲ್ಲಿ ರಾಮನ ಮುದಗಳ ಬಗ್ಗೆ ಮತ್ತು ಅವನ ಬಾಲ್ಯ ಜೀವನದ ಘಟನೆಗಳನ್ನು ವರ್ಣಿಸಲಾಗಿದ್ದರೆ, ಅಯೋಧ್ಯಾಕಾಂಡದಲ್ಲಿ ಶ್ರೀರಾಮನ ರಾಜ್ಯಾಭಿಷೇಕ ಮತ್ತು ಅವನ ವನವಾಸವನ್ನು ವಿವರಿಸಲಾಗಿದೆ. ರಾಮ, ಸೀತಾ ಮತ್ತು ಲಕ್ಷ್ಮಣರ ವನವಾಸ ಮತ್ತು ಅವರ ಬನವಾಸ ಘಟನೆಗಳನ್ನು ಅರಣ್ಯಕಾಂಡ ವರ್ಣಿಸಿದರೆ, ಕಿಷ್ಕಿಂಧ ಕಾಂಡದಲ್ಲಿ ಹನುಮಂತನ ಪಟ್ಟಿಗೆ ಸೇರಿದ ಸುಗ್ರೀವ ಮತ್ತು ವಾನರ ಸೇನೆಯೊಂದಿಗೆ ರಾಮನ ಸಹಾಯ ಮಾಡುವ ಘಟನೆಗಳು ಇಲ್ಲಿ ವರ್ಣಿತವಾಗಿದೆ. ಸೀತಾದೇವಿಯ ಅಪಹರಣ ಹಾಗೂ ಹನುಮಂತನ ವಿವರಗಳನ್ನು ಸುಂದರಕಾಂಡ ವರ್ಣಿಸಿದರೆ, ರಾವಣನ ಸೇನೆಯೊಂದಿಗೆ ನಡೆದ ದಿವ್ಯಯುದ್ಧ ಮತ್ತು ರಾಮನ ಜಯಾಪಜಯ ಕಥೆಗಳನ್ನು ಯುದ್ಧಕಾಂಡದಲ್ಲಿ ವರ್ಣಿಸಲಾಗಿದೆ. ರಾಮನ ಅಯೋಧ್ಯ ಪ್ರವೇಶ ಮತ್ತು ಅವನ ಧರ್ಮರಾಜ್ಯದ ಬಗ್ಗೆ ಉತ್ತರಕಾಂಡದಲ್ಲಿ ಸವಿಸ್ತಾರವಾಗಿ ವಿವರಣೆಗೊಂಡಿದೆ. ಅಚ್ಚುಕಟ್ಟಾದ ಮುದ್ರಣದೊಂದಿಗೆ ಈ ಶ್ರೇಷ್ಠವಾದ ಕೃತಿ ನಮ್ಮೆಲ್ಲರ ಕೈ ಸೇರಲು ರೂವಾರಿಯಾಗಿರುವುದು ಬೆಂಗಳೂರಿನ ಓಂಕಾರ ಪ್ರಕಾಶನ. ಮುನ್ನೂರ ಎಪ್ಪತ್ತೆರಡು ಪುಟಗಳನ್ನು ಹೊಂದಿರುವ ಇದರ ಬೆಲೆ ಮುನ್ನೂರ ಐವತ್ತು ರೂಪಾಯಿಗಳು.